ಇಲ್ಲಿ ನೋಡಿ ಬರೀ ಧೂಳಿದೆ ಬರೀ ಧೂಳು ಆಮೇಲೆ ಇದು ನೋಡಿ ಇದೆಲ್ಲ ವೇಸ್ಟ್ ಇದು ಚಕ್ಕೆಗಳೆಲ್ಲ ಹಾಕಿದ್ದಾರೆ ಚಕ್ಕೆ ಎಲ್ಲ ಯಾವುದು ಕ್ರೆಷರ್ ಅಲ್ಲಿ ಸೈಡ್ಗೆ ಲಾಸ್ಟ್ ಅಲ್ಲಿ ಸ್ಕ್ರಾಪ್ ಆಗಿ ವೇಸ್ಟ್ ಸೈಡ್ಗೆ ಹಾಕ್ತಾರೆ ಅದೇ ತಂದು ಮಾಡ್ತೀನಿ ಯಾರು ತಂದ್ ಬರೀ ಮಾಡ್ತಾ ನಾವು ಇದ್ದೀವಿ ಸೆಂಟ್ರಲ್ ತೋರ್ಸ್ಟ್ರಲ್ ತೋರ್ ಇದು ಗಟ್ಟಿ ಇದೆಯಾ ಇದ್ರ ಮೇಲೆ ನಿಲ್ಲುತ್ತಾ ಹೇಳಪ್ಪ ಹೇಳಿದ್ರೆ ಇದ್ರ ಮೇಲೆ ನಿಲ್ಲುತ್ತೇನಪ್ಪ ಕಾಮನ್ ಸೆನ್ಸ್ ಹೇಳಿದ್ರು ನಿಲ್ಲುತ್ತಾ ಇದ್ರ ಮೇಲೆ ಹಂಗೆ ಇವಾಗ ಟ್ಯಾಕ್ ಫೋಟೋ ಹಾಕಿ ಆಯ್ತು ಇನ್ನು ಉಳ್ದಿರೋದೇನು ಕಾರ್ ಹಾಕೋದಷ್ಟೇ ಇನ್ನೇನು ಕೆಲಸ ಉಳಿದಿಲ್ಲ ನಿಲ್ಲುತ್ತಾ ನೋಡಿ ಇಲ್ಲ ಇದ್ರೆ ಅದು ಗಟ್ಟಿನೇ ಇಲ್ಲ ನೋಡಿ ಗಾಡಿ ಹೋಗಷ್ಟು ಇದು ತಪ್ಪಿಸೋದಿಲ್ಲ ಇದ್ರ ಮೇಲೆ ಹಾಕಿದ್ರೆ ಕಾರ್ ಇರುತ್ತೆ ಎಷ್ಟು ಪೈಸೆಲ್ಲ ಯೋಗ್ಯತೆ ಇದ್ರೆ ಮಾತಾಡೇ ಅಯೋಗ್ಯತ ಅನ್ನೋದ್ ಮಾತುಗಳು ನನ್ನ ಹತ್ರ ಮಾತಾಡ್ತಾರೆ ಮಧ್ಯದಲ್ಲಿ ತೋರಿಸಿದಾಗ ಸುಮ್ಮನೆ ಇಲ್ಲಿ ಬಂದು ಮಾತಾಡ್ಲಿಲ್ಲ ನಾನು ನಿಮ್ಮನ್ನ ಈಗ ಯೋಗ್ಯರು ಅನ್ಬೇಕಾ ಅಯೋಗ್ಯರು ಅನ್ಬೇಕಾ ಈ ಪುಡಿ ಪುಡಿ ತಂದಿ ಇದ್ರ ಮೇಲೆ ಟಾರ್ ಹಾಕಿದ್ರೆ ಇರುತ್ತೆ ಅನ್ ಇದ್ರ ಮೇಲೆ ಇರುತ್ತೆ ಅಂದ್ರೆ ಹೆಂಗಿರುತ್ತೆ ಹೇಳ್ರಿ ಹೋದ್ರೆ ಹೆಂಗಿರುತ್ತೆ ಹೇಳಪ್ಪ ನಿನ್ನೂ ಸೆಂಟ್ರಲ್ ತೋರಿಸ್ರಿ ಟಾರ್ ಹಾಕಿದ್ಮೇಲೆ ಮಾಡ್ತಾರಂತೆ ಹೆಂಗೆ ಇದು ಟಾರ್ ಹಾಕಿದ್ಮೇಲೆ ಏನ್ ಮಾಡೋದು ತಾರ್ ಹಾಕಿದ್ಮೇಲೆ ಅಂದ್ರೆ ಅದೇನ್ ಮಾಡ್ತೀರಿ ಮ್ಯಾಜಿಕ್ ಹೇಳ್ರಿ ಸ್ವಲ್ಪ ಹೋಗ್ಲಿ ಸುಮ್ಮನೆ ಹಂಗೆ ಬಿಲ್ ಮಾಡ್ಕೊಟ್ಬಿಡಿ ಯಾಕೆ ಬೇಕು ಹಂಗೆ ಬಿಲ್ ಮಾಡ್ಕೊಟ್ಬಿಡಪ್ಪ ಯಾಕೆ ಇಷ್ಟೆಲ್ಲ ಸುಮ್ಮನೆ ನ್ಯಾಷನಲ್ ವೇಸ್ಟ್ ಅಲ್ವಾ ಅವರ ಪೂರ್ತಿ ದುಡ್ಡು ಅವರು ನೀವು ಇಬ್ರು ಎತ್ತಿ ಮನೆಗೆ ಎತ್ಕೊಂಡು ಹೋಗ್ಬಿಡಿ ಪೂರ್ತಿ ಬೇಕಾಗಿಲ್ಲ ಇದಕ್ಕೆ ನಾವು ಬಂದು ಪೂಜೆ ಮಾಡಬೇಕು ನಾಳೆ ಜನ ನನ್ನ ಮಕ್ಕಳಿಗೆ ಮಂಗಳಾರತಿ ಆಯ್ತು